ಬೆಳಗಾವಿ ಜಿಲ್ಲೆ ಅತನಿ ತಾಲೂಕಿನ ಕೊಡಗಾನೂರು ಗ್ರಾಮದಲ್ಲಿ ತಾಯಿ ಹಾಗೂ ಮಗನ ಹತ್ಯೆಗೆ ಸಂಬಂಧಪಟ್ಟಂತೆ ಓರ್ವ ಕೊಲೆ ಆರೋಪಿಯನ್ನ ಅಥಣಿಯ ಪೊಲೀಸರು ಬಂಧಿಸಿದ್ದು ಇನ್ನೋರ್ವ ಆರೋಪಿ ಆತ್ಮಹತ್ಯೆ ಮಾಡಿಕೊಂಡಿರುವ ಘಟನೆಯೊಂದು ನಡೆದಿದೆ ಕಳೆದ ಭಾನುವಾರ ಚಂದ್ರವ ಅಪ್ಪರಾಯ ಇಚೇರಿ ಅರವತ್ತೆರಡು ವರ್ಷ ವಿಠಲ್ ಅಪ್ಪರಾಯ್ ಇಚೇರಿ ನಲವತ್ತೆರಡು ವರ್ಷ ಇವರನ್ನ ಬರ್ಬರವಾಗಿ ಹತ್ಯೆ ಮಾಡಿ ಕಬ್ಬಿನ ತೋಟದಲ್ಲಿ ಮೃತದೇಹ ಎಸೆದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಕೈಗೊಂಡಿದ್ದ ಅತನಿಯ ಪೊಲೀಸರು ಆರೋಪಿಗಳ ಗುರುತು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ ಮೃತ ಚಂದವ್ ಚಂದ್ರವನ ತಂಗಿಯ ಮಗಳ ಗಂಡನಾದ ತಾಲೂಕಿನ ಶೇಗುಣಸಿ ಗ್ರಾಮದ ಸುರೇಶ್ ರಾಮಪ್ಪ ಸವದತ್ತಿ ಪ್ರಮುಖ ಕೊಲೆ ಆರೋಪಿಯಾಗಿದ್ದು ತಿಳಿದು ತಿಳಿದುಬಂದಿದೆ ಪೊಲೀಸರು ಗ್ರಾಮಕ್ಕೆ ಬಂದ ಸುದ್ದಿ ಇದ್ದಂತೆ ತಲೆಮರೆಸಿಕೊಂಡಿದ್ದ ಸುರೇಶ್ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾನೆ ಎನ್ನಲಾಗಿದೆ ಇನ್ನು ಇದೇ ಗ್ರಾಮದ ಇನ್ನೋರ್ವ ಕೊಲೆ ಆರೋಪಿ ಶ್ರೀಸೇಲ್ ಹೊರಟ್ಟಿ ಪೊಲೀಸರು ಬಂದ ಸುದ್ದಿ ಇದ್ದಂತೆ ಕಬ್ಬಿನ ತೋಟದಲ್ಲಿ ತಲೆಮರೆಸಿಕೊಂಡಿದ್ದಲ್ಲದೆ ನೇಣು ಬಿಗಿದುಕೊಂಡು ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಬಂದ ಪೊಲೀಸರು ಆರೋಪಿಯನ್ನು ರಕ್ಷಿಸಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ ಜೋಡಿ ಕೊಲೆಗೆ ಕುಟುಂಬದ ಆಸ್ತಿ ಅಥವಾ ಹಣಕಾಸಿನ ವ್ಯವಹಾರವೇ ಕಾರಣ ಇರುವಂಥ ಶಂಕೆ ವ್ಯಕ್ತವಾಗಿದ್ದು ಇನ್ನು ಕೊಲೆ ಪ್ರಕರಣದಲ್ಲಿ ಯಾವುದೇ ಸುಳಿವು ಇಲ್ಲದೇ ಇದ್ದರೂ ಅತನಿ ಪೊಲೀಸರು ಪ್ರಕರಣ ಭೇದಿಸುವಲ್ಲಿ ಯಶಸ್ವಿಯಾಗಿದ್ದು ಪೊಲೀಸ್ ವರಿಷ್ಠ ಅಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗೋಳೆದವರು ಶ್ಲಾಘನೆಯನ್ನು ವ್ಯಕ್ತಪಡಿಸಿದ್ದಾರೆ ಅವೆಲ್ಲ ನೀವು ಆಶೀರ್ವಾದ ಉಪಕೊಂಡು ನಿಮ್ಮ दूसरी So it, says, you done, तो वो ऊपर बैठे हैं अंतर जीवन तो उनके देश में तो मार्केट साझे हैं अंतर स्वेच्छा बैठिया जल्दबाज़ी में ऐसे होता हो ना मेरी इवेजी अब तक तो हमेशा वो बात रही है मुझसे पढ़ती है इवेजी ने मेरे हाथ में रखा जल्दबाज़ी आम जल्दबाज़ी साइड

ಅವರಲ್ಲಿ ಟಿವಿ ಇನ್ನು ನನಗೆ ಹೇಳ್ತಾರೆ ನೀವು ಎಕ್ಸಾಮ್ ಅನ್ನು ಯಶಸ್ವಿಯಾಗಿ ಪಾಸ್ ಮಾಡಿದ್ರಿ ಅಂತ Gracias. Yeah.

ನ್ಯಾಯ ಶಾಸಕರಾಗಿ ಅರ್ಥಶಾಸಾಗಿ ತತ್ವ ಮಾನವ ಹಕ್ಕುಗಳ ಹೋರಾಟಗಾರರಾಗಿ ರಾಷ್ಟ್ರ ನಿರ್ಮಾತವಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಮಹಿತರವಾಗಿ ಪ್ರಯತ್ನ ಪಾತ್ರವನ್ನು ವಹಿಸಿದ್ದಾರೆ ಅಂದಿ ನಮ್ಮ ಈ ಒಂದು ಅವರಿಗೆ ನಿಮ್ಮ ನಮ್ಮೆಲ್ಲರ